N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ನೀರಿನ ಹನಿ ಸರೋವರದಲ್ಲಿದ್ದರೆ ಯಾರೂ ಗುರುತಿಸೋದಿಲ್ಲ. ಅದೇ ಹನಿ ಎಲೆಯ ಮೇಲಿದ್ದರೆ ಅದು ವಜ್ರದ ಥರ ಹೊಳಿತೈತಿ. ನೀವು ಎಲ್ಲಿ ಹೊಳಿತೀರೋ ಅಲ್ಲಿರೋದಕ್ಕೆ ಪ್ರಯತ್ನ ಮಾಡಿ. ಈಗ ನೀವು ಎನ್ ಎಮ್ ಎಸ್ ಪರೀಕ್ಷೆಯನ್ನು ಚೆನ್ನಾಗಿ ಸ್ಟಡಿ ಮಾಡಿ, ಅತ್ಯುತ್ತಮ ರೀತಿಯಲ್ಲಿ ಪರೀಕ್ಷೆ ಬರೆದು ಒಳ್ಳೆಯ ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆದ್ರೆ ಎಲೆಯ ಮೇಲಿರುವ ಹನಿಯಂತೆ ಹೆಂಗೆ ವಜ್ರದ ಥರ ಹೊಳಿತೈತಿ, ಅದೇ ಥರ ನೀವು ಕೂಡ ನಿಮ್ಮ ಜೀವನದಲ್ಲಿ ಹೊಳಪನ್ನು ಕಾಣ್ತೀರಿ. ಅದಕ್ಕೆ ಆ ಥರ ಹೊಳೆಯೋ ಪ್ಲೇಸ್ನಲ್ಲಿ ಇರೋಕ್ಕೆ ಇಷ್ಟಪಡ್ರಿ ಅಂತ ಹೇಳ್ತಾ, ಈಗಾಗಲೇ ನಿಮ್ಗೆ ಗೊತ್ತಿದೆ N M S paper two S A T scholastic aptitude test ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ ಅಂದ್ರೆ ನೀವು ಸ್ಕೂಲ್ ಒಳಗೆ ಎಷ್ಟು ಎಕ್ಸ್ಪರ್ಟ್ ಇದ್ದೀರಿ, ಏಟ್ತ್ ಒಳಗೆ ಅಂದ್ರೆ ಸ್ಟಡಿ ಒಳಗೆ ಎಷ್ಟು ಎಕ್ಸ್ಪರ್ಟ್ ಇದ್ದೀರಿ, ವಿಶೇಷವಾಗಿ ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನದಲ್ಲಿ ಎಷ್ಟು ಎಕ್ಸ್ಪರ್ಟ್ ಇದೆ ಅನ್ನೋದು ಚೆಕ್ ಮಾಡುವಂಥ ಪರೀಕ್ಷೆ. ಈ ಪೇಪರ್ ಟು ಸ್ಯಾಟ್ದಲ್ಲಿ ಸಮಾಜ ವಿಜ್ಞಾನಕ್ಕೆ ಮೂವತ್ತೈದು ಪ್ರಶ್ನೆಗಳಿರ್ತವೆ. ಮೂವತ್ತೈದು ಪ್ರಶ್ನೆ, ಮೂವತ್ತೈದು ಅಂಕ. ಈ ಮೂವತ್ತೈದು ಪ್ರಶ್ನೆಗಳಿಗೆ ಎಷ್ಟು ಸಿಲೆಬಸ್ ಐತಿ, ಎಷ್ಟು ಅಧ್ಯಾಯವನ್ನು ಓದಬೇಕು ಅಂದ್ರೆ ಎನ್ ಎಮ್ ಎಸ್ ರಾಜ್ಯ ಮಟ್ಟದ ಪರೀಕ್ಷೆಗೆ ಎಷ್ಟು ಅಧ್ಯಾಯವನ್ನು ಕನ್ಸಿಡರ್ ಮಾಡ್ತಾರ, ಜೊತೆಗೆ ರಾಜ್ಯ ಮಟ್ಟದ ಎನ್ ಎಸ್ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ರಾಜ್ಯ ಮಟ್ಟದ ಎನ್ ಎಸ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಪೇಪರ್ ಟು ಸ್ಯಾಟ್ ಪ್ರಶ್ನೆ ಪತ್ರಿಕೆ ತಗೊಂಡು ಪ್ರಸ್ತುತ ಇರುವಂಥ ಅಧ್ಯಾಯದಲ್ಲಿ ಯಾವ ಯಾವ ಪ್ರಶ್ನೆ ಕೇಳಿದಾರ ಅನ್ನೋದ್ರ ಬಗ್ಗೆ ನಿಮಗೆ ದಾಖಲೆ ಸಮೇತ ಒಂದಿಷ್ಟು ಮಾಹಿತಿಯನ್ನು ತಿಳಿಸೋ ಪ್ರಯತ್ನ ಮಾಡ್ತೇವೆ. ಒಟ್ಟಾರೆ ಇದರ ಉದ್ದೇಶ ಇಷ್ಟೇ, ನಿಮ್ಮ ಟೆಕ್ಸ್ಟ್ ಬುಕ್ ಏನೈತಲ್ಲ, ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿರುವಂಥ ಎಲ್ಲ ಅಧ್ಯಾಯನ ಚೆನ್ನಾಗಿ ಓದಿ ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ಮೂವತ್ತೈದಕ್ಕೆ ಕನಿಷ್ಠ ಮೂವತ್ತ್ಮೂರು ಅಂಕವನ್ನು ತಗೋಬೋದು. ಇನ್ನೊಂದು ಎರಡು ಪ್ರಶ್ನೆ ಏನು ಮಾಡ್ತಾರೆ ಅಂದ್ರೆ ಸೋಷಿಯಲ್ ಸ್ಟಡಿ ಆಗಿರೋದ್ರಿಂದ ಇದು ಸ್ವಲ್ಪ ಜನರಲ್ ಕೇಳೋ ಸಾಧ್ಯತೆ ಇರ್ತದೆ. ಈಗ ಪ್ರಸ್ತುತ ಪ್ರಧಾನಮಂತ್ರಿಗಳ ಬಗ್ಗೆ ಆಗಿರ್ಬೋದು, ಯಾವುದೋ ಒಬ್ಬ ಮಹಾನ್ ವ್ಯಕ್ತಿ ಫೋಟೋ ತೋರಿಸಿ ಇವ್ರು ಯಾರಂತ ಕಂಡಿಡ್ರಿ ಅಂತ ಹೇಳೋದಾಗಿರ್ಬೋದು. ಇಂಥವು ಇದು ಸಮಾಜ ವಿಜ್ಞಾನ ಜನರಲ್ ನಾಲೆಜ್ ಸಂಬಂಧಪಟ್ಟಂತೆ ಇರೋದ್ರಿಂದ ಬಹುತೇಕ ಮೂವತ್ತೆರಡು ಮೂವತ್ತ್ಮೂರು ಪ್ರಶ್ನೆ ಟೆಕ್ಸ್ಟ್ ಬುಕ್ನಲ್ಲೂ ಇರ್ತಾವು. ನಾನು ಬೇಕಾದ್ರೆ ಇಲ್ಲಿ ತೋರಿಸ್ತೇನೆ ನಿಮಗೆ ಯಾವ ಪಾಠದಾಗ ಯಾವ ಪ್ರಶ್ನೆ ಅದಾವ ಅನ್ನೋದು. ಒಂದು ಅಥವಾ ಎರಡು ಪ್ರಶ್ನೆ ಅಥವಾ ಒಂದು ಮೂರು ಪ್ರಶ್ನೆ ಏನಿರ್ತವೆ ಅಂದ್ರೆ ಸ್ವಲ್ಪ ಜನರಲ್ ಸಂಬಂಧಪಟ್ಟಂತೆ ಇರ್ತವೆ, ನಿಮ್ಮ ಜಿ ಕೆಗೆ ಸಂಬಂಧಪಟ್ಟಂತೆ. ಭಾಗ ಒಂದು, ಭಾಗ ಎರಡು ಎರಡು ಟೆಕ್ಸ್ಟ್ ಬುಕ್ ಚೆನ್ನಾಗಿ ಅಭ್ಯಾಸ ಮಾಡಿಬಿಟ್ರೆ ನೀವು ಖಂಡಿತವಾಗ್ಲೂ ಕೂಡ ಮಿನಿಮಮ್ ಮೂವತ್ತೆರಡು ಮೂವತ್ತ್ಮೂರು ಅಂಕ ತಗೋಬೋದು. ಮೊದಲಿಗೆ ಸಿಲೆಬಸ್ ಏನೇನೈತೆ ಅನ್ನೋದು ನೋಡೋಣ. ಇದು ನಿಮಗೆ ಮಾಹಿತಿಗೆ ಗೊತ್ತಿರಲಿ. ಇತಿಹಾಸದ ಪ್ರಶ್ನೆಗಳು ಮೂವತ್ತಾರಿಂದ ನಲವತ್ತೈದು ಅಂದ್ರೆ ಹೆಚ್ಚು ಕಡಿಮೆ ಒಂಬತ್ತು ಪ್ರಶ್ನೆ. ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಲವತ್ತಾರಿಂದ ಐವತ್ಮೂರು ಪ್ರಶ್ನೆ ಅಂದರೆ ಏಳು ಪ್ರಶ್ನೆ. ನೆಕ್ಸ್ಟ್ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ, ಈ ಒಂದು ಎರಡು ಮೂರು ನಾಲ್ಕು ನಾಲ್ಕು ಟಾಪಿಕ್ ಕೂಡಿ ಐವತ್ನಾಲ್ಕರಿಂದ ಎಪ್ಪತ್ತಂದ್ರೆ ಹದಿನಾರು ಪ್ರಶ್ನೆ, ಹದಿನಾರು ಪ್ರಶ್ನೆ. ಹಾಗಾಗಿ ಇಲ್ಲಿ ಏನು ಟಾಪಿಕ್ ಇದೆ ನೋಡ್ರಿ, ಇತಿಹಾಸ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ, ಈ ಐದು ಟಾಪಿಕ್ ಸಂಬಂಧಪಟ್ಟಂತೆ ನೀವು ಸ್ಟಡಿ ಮಾಡಬೇಕಾಗತ್ತೆ. ಕೇವಲ ಬರೀ ಇತಿಹಾಸ ಅಷ್ಟು ಓದ್ಕೊಂಡ್ರೆ ನೀವು ಸ್ಕೋರ್ ಆಗೋದಿಲ್ಲ, ಕೇವಲ ರಾಜ್ಯಶಾಸ್ತ್ರ ಓದ್ಕೊಂಡ್ರು ಕೂಡ ಸ್ಕೋರ್ ಆಗಿಲ್ಲ. ಎಲ್ಲ ಟಾಪಿಕ್ಕನ್ನು ಕೂಡ ಈಕ್ವಲಿ ಪ್ರಿಪೇರ್ ಮಾಡಿ ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ವ್ಯವಹಾರ ಅಧ್ಯಯನ, ಅರ್ಥಶಾಸ್ತ್ರ ಇವೆಲ್ಲವನ್ನು ಕೂಡ ಸ್ಟಡಿ ಮಾಡಬೇಕಾಗತ್ತೆ. ಮೊದಲಿಗೆ ಈ ವರ್ಷ ಏನೇನು ಸಿಲೆಬಸ್ ಐತೆ ಅನ್ನೋದು ನೋಡೋಣ. ಇತಿಹಾಸ ಒಳಗೆ ಆಧಾರಗಳು ಭರತ ವರ್ಷ, ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸಿಕ ಕಾಲ ಅಂದ್ರೆ ಇತಿಹಾಸ ಪೂರ್ವ ಕಾಲ, ಅದ್ರ ಬಗ್ಗೆ ಪ್ರಶ್ನೆಗಳು ಕೇಳ್ತಾರೆ. ಪ್ರಾಚೀನ ಭಾರತದ ನಾಗರಿಕತೆಗಳು ಅಂದ್ರೆ ವಿಶೇಷವಾಗಿ ಸಿಂಧೂ ಸರಸ್ವತಿ ನಾಗರಿಕತೆ ಮತ್ತು ವೇದಗಳ ಕಾಲದ ನಾಗರಿಕತೆ, ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು, ಸನಾತನ ಧರ್ಮ, ಆರನೇ ಪಾಠ ಜೈನ ಮತ್ತು ಬೌದ್ಧ ಧರ್ಮಗಳು. ಇವಿಷ್ಟು ಭಾಗ ಒಂದರಲ್ಲಿರುವಂಥ ಇತಿಹಾಸದ ಪಾಠಗಳು. ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ, ಬಹಳ ಇಂಪಾರ್ಟೆಂಟ್ ಚಾಪ್ಟರ್ ಇದು. ಪೌರ ಮತ್ತು ಪೌರತ್ವ, ಸಮಾಜ, ಇವೆರಡು ಪಾಠ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು. ಇನ್ನು ಸಮಾಜಶಾಸ್ತ್ರದಲ್ಲಿ ಮಾನವ ಮತ್ತು ಸಮಾಜ, ಮಾನವ ಮತ್ತು ಸಂಸ್ಕೃತಿ, ಇವೆರಡು ಟಾಪಿಕ್ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು. ಇನ್ನು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು ಬಹಳ ಇಂಪಾರ್ಟೆಂಟ್. ಭೂಮಿ ನಮ್ಮ ಜೀವಂತ ಗ್ರಹ, ಬಹುತೇಕ ಈ ಪಾಠದ ಮೇಲೆ ಎರಡರಿಂದ ಮೂರು ಪ್ರಶ್ನೆ ಪ್ರತಿ ವರ್ಷ ಕೇಳಿದಾರ, ಬಹಳ ಇಂಪಾರ್ಟೆಂಟ್. ಶಿಲಾಗೋಳದ ಮೇಲೆ ಕೂಡ ಪ್ರಶ್ನೆ ಕೇಳಿದಾರ, ವಾಯುಗೋಳ. ನೆಕ್ಸ್ಟ್ ಅರ್ಥಶಾಸ್ತ್ರದಲ್ಲಿ ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ. ಇನ್ನು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟದ್ದು ವ್ಯವಹಾರದ ಅರ್ಥ ಮತ್ತು ಪ್ರಾಮುಖ್ಯತೆ. ಇವಿಷ್ಟು ಭಾಗ ಒಂದು. ಇನ್ನು ಭಾಗ ಎರಡು ಟೆಕ್ಸ್ಟ್ ಬುಕ್ ಒಳಗ ಇತಿಹಾಸಕ್ಕೆ ಸಂಬಂಧಪಟ್ಟದ್ದು ಮೌರ್ಯರು ಮತ್ತು ಕುಶಾನರು, ಗುಪ್ತರ ಹಾಗೂ ವರ್ಧನರು, ದಕ್ಷಿಣ ಭಾರತದ ರಾಜವಂಶಗಳು ವಿಶೇಷವಾಗಿ ಶಾತವಾಹನರು, ಕದಂಬರು, ಗಂಗರು. ಇನ್ನು ಬಾದಾಮಿಯ ಚಾಳುಕ್ಯರು ಮತ್ತು ಕಂಚಿಯ ಪಲ್ಲವರು, ಮಾನ್ಯಕೇಟದ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಳುಕ್ಯರು, ಚೋಳರು ಮತ್ತು ದ್ವಾರ ಸಮುದ್ರದ ಹೊಯ್ಸಳರು. ಇವಿಷ್ಟು ಇತಿಹಾಸದ ಪಾಠಗಳು. ಇನ್ನು ರಾಜ್ಯಶಾಸ್ತ್ರದ್ದು ಪ್ರಜಾಪ್ರಭುತ್ವ, ನೆಕ್ಸ್ಟ್ ಸ್ಥಳೀಯ ಸ್ವಯಂ ಸರ್ಕಾರಗಳು. ಇನ್ನು ಸಮಾಜಶಾಸ್ತ್ರದ ಪಾಠಗಳು ಯಾವಂದ್ರೆ ದಿನನಿತ್ಯ ಜೀವನದಲ್ಲಿ ಸಮಾಜಶಾಸ್ತ್ರ, ಸಮಾಜದ ಪ್ರಕಾರಗಳು. ಇನ್ನು ಭೂಗೋಳಶಾಸ್ತ್ರದ್ದು ಜಲಗೋಳ, ಜೀವಗೋಳ. ಅರ್ಥಶಾಸ್ತ್ರದ್ದು ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು. ನೆಕ್ಸ್ಟ್ ವ್ಯವಹಾರ ಅಧ್ಯಯನ ಸಂಬಂಧಪಟ್ಟದ್ದು ವಿವಿಧ ವಿವಿಧ ವ್ಯವಹಾರ ಸಂಘಟನೆಗಳ ಹುಟ್ಟು. ನೆಕ್ಸ್ಟ್ ಇನ್ನು ದೊಡ್ಡ ಪ್ರಮಾಣದ ವ್ಯವಹಾರ ಸಂಘಟನೆಗಳು. ಇವಿಷ್ಟು ಪಾಠಗಳು. ಈಗ ನಾವು ನೀವು ಕ್ವಶನ್ ಪೇಪರ್ ಯಾವಾಗ ನೋಡ್ಬೇಕಂದ್ರೆ ಯಾವಾಗಲೂ ಒಂದು ಪಾಠವನ್ನು ಕಂಪ್ಲೀಟ್ ಓದಿದ ಮೇಲೆ ಆ ಪಾಠಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಯಾವ್ದು ಅನ್ನೋದನ್ನ ನಾವು ಗುರುತಿಸ್ಬೇಕು. ಯಾಕಂದ್ರೆ ನಾವು ಮೊದಲ ಕ್ವಶನ್ ಪೇಪರ್ ನೋಡಕತ್ರ ಏನಾಗುತ್ತೆ, ಈಗ ಆ ಪಾಠದೊಳಗೆ ಕಂಟೆಂಟ್ ಏನೈತಿ, ವಿಷಯ ವಸ್ತು ಏನೈತಿ ಅನ್ನೋದು ಗೊತ್ತಿಲ್ಲ ಅಂದ್ರೆ ಆ ಪಾಠದ ಪ್ರಶ್ನೆ ಅದೇ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ಫಸ್ಟ್ ನಿಮ್ಮ ಕೆಲಸ ಏನಂದ್ರೆ ಇತಿಹಾಸದ ಸ್ಟಾರ್ಟಿಂಗ್ ಒಂದು ಐದು ಪಾಠಗಳು, ಆರು ಪಾಠಗಳಿದಾವೆ. ಆರು ಪಾಠ ಚೆನ್ನಾಗಿ ಓದ್ರಿ, ಕ್ವಶನ್ ಪೇಪರ್ ಹಿಡ್ಕೋರಿ. ಕ್ವಶನ್ ಪೇಪರ್ ಹಿಡ್ಕೊಂಡು ಈ ಆರು ಪಾಠ ಇತಿಹಾಸ ಸಂಬಂಧಪಟ್ಟದ್ದು ಪ್ರತ್ಯೇಕನೇ ಇರ್ತಾವೆ ಪ್ರಶ್ನೆಗಳು. ಮೂವತ್ತಾರಿಂದ ನಲವತ್ತೈದು ಸ್ಟಾರ್ಟಿಂಗ್ ಇತಿಹಾಸ ಪ್ರಶ್ನೆನೇ ಇರ್ತಾವೆ. ಆ ಒಂಬತ್ತು ಪ್ರಶ್ನೆ ಯಾವ ಯಾವ ಪಾಠದಾಗ ಅದಾವ ಅನ್ನೋದು ಕಂಡುಹಿಡಿಯೋದು ಸುಲಭ. ಅದಕ್ಕೆ ಫಸ್ಟ್ ನೀವು ಪಾಠವನ್ನು ಚೆನ್ನಾಗಿ ಓದ್ರಿ. ನೋಡ್ರಿ, ಈಗ ಇದು ರಾಜ್ಯ ಮಟ್ಟದ ಎನ್ ಎಂ ಎಸ್ ಪರೀಕ್ಷೆ ಪೇಪರ್ ಟು ಸ್ಯಾಟ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಂದು. ಇದರಲ್ಲಿ ಯಾವ ಥರ ಪ್ರಶ್ನೆ ಕೇಳಿದ್ರನ್ನ ನೋಡ್ತಾ ಹೋಗೋಣ. ಪ್ರಶ್ನೆ ಪತ್ರಿಕೆ ತೆಗೆದಾಗ ಕೂಡ ಸಿಲೆಬಸ್ ಇದೆ ಐತಿ, ಏನು ಚೇಂಜ್ ಆಗಿಲ್ಲ ಈಗ. ಹಾಗಾಗಿ ಇವೆಲ್ಲ ಪ್ರಶ್ನೆಗಳು ಕೂಡ ಈ ಪ್ರಸ್ತುತ ಇರುವಂಥ ಅಧ್ಯಾಯದ ಮೇಲೆ ಅದಾವ. ಮೂವತ್ತಾರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ. ಕೌಟಿಲ್ಯ ಅರ್ಥಶಾಸ್ತ್ರ, ಶ್ರೀ ವಿಜಯ ದೀಪವಂಶ, ಕಲ್ಹಣ ರಾಜತರಂಗಿಣಿ, ಪಾಹಿಯಾನ ಗೋಕೋಕಿ. ಆ, ಇದು ಸರಿಯಾದ ಉತ್ತರ ಏನೈತಿ? ಎ ಸಿ ಡಿ ಮಾತ್ರ. ಅಂದ್ರೆ ಕೌಟಿಲ್ಯ ಅರ್ಥಶಾಸ್ತ್ರ ಕರೆಕ್ಟ್, ಕಲ್ಹಣ ರಾಜತರಂಗಿಣಿ ಕರೆಕ್ಟ್, ಫಾಹಿಯಾನ ಗೋಕೋಕಿ ಕರೆಕ್ಟ್. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗ್ತೈತಿ. ಇದು ಇತಿಹಾಸದಲ್ಲಿ ಕೇಳಿರುವಂಥ ಪ್ರಶ್ನೆ ಆಧಾರಗಳ ಘಟಕದ ಮೇಲೆ ಐತಿ. ಅಂದ್ರೆ ನೀವು ಟೆಕ್ಸ್ಟ್ ಬುಕ್ನಾಗಿರೋ ಪ್ರಶ್ನೆನೇ ಕೇಳಿದ್ದಾರೆ. ಇದು ವಲ್ಲಭಾಯ್ ಪಟೇಲರವರ ಚಿತ್ರವನ್ನು ಗುರ್ಸಕ್ಕೆ ಕೇಳಿದಾರ. ಅಂದ್ರೆ ಅದು ಕೂಡ ಇತಿಹಾಸ ಸಂಬಂಧಪಟ್ಟದ್ದು, ಸ್ವಾತಂತ್ರ್ಯ ಹೋರಾಟಗಾರರು, ನಮ್ಮ ಭಾರತದ ಮಹಾನ್ ವ್ಯಕ್ತಿಗಳು. ಎಸ್. ಇನ್ನು ಮೂವತ್ತೆಂಟನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಓದಿ ಅತ್ಯಂತ ಸರಿಯಾದ ಆಯ್ಕೆಯನ್ನು ಸೂಚಿಸಿ. ಸಮುದ್ರಗುಪ್ತನು ಕೇವಲ ಮಹಾಕವಿ ಹಾಗೂ ಸಂಗೀತ ಪ್ರಿಯ ಆಗಿದ್ದನು. ಇವನ ಸಂಗೀತದ ಬಗ್ಗೆ ನೀವು ವ್ಯಾಮೋಹ ಚಿನ್ನದ ನಾಣ್ಯಗಳಲ್ಲಿ ವೀಣೆಯನ್ನು ನುಡಿಸುತ್ತಿರುವ ಚಿತ್ರದ ಮೂಲಕ ವ್ಯಕ್ತವಾಗಿದೆ. ಇದು ಎ ಮತ್ತು ಬಿ ಎರಡು ಸರಿ. ಇದು ಯಾವ ಪಾಠದಾಗ ಬರುತ್ತಂದ್ರೆ ಈ ಗುಪ್ತರು ಹಾಗೂ ವರ್ಧನರು ಪಾಠದಲ್ಲಿ ಸಮುದ್ರಗುಪ್ತನ ಬಗ್ಗೆ ಮಾಹಿತಿ ಐತಿ, ಇತಿಹಾಸದಾಗ ಸಂಬಂಧಪಟ್ಟಂತ ಪ್ರಶ್ನೆ. ಮೂವತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನಗಳನ್ನು ಹೊಂದಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಇಲ್ಲಿ ಒಂದಿಷ್ಟು ನದಿಗಳ ಬಗ್ಗೆ ಐತಿ, ಈ ಕಡೆ ಆ ನದಿಗಳು ಯಾವ ನಾಗರಿಕತೆಯಲ್ಲಿ ಬರ್ತಾವ ಅನ್ನೋದ್ರ ಬಗ್ಗೆ ಐತಿ. ಸರಿ ಉತ್ತರ ಯಾವ್ದಂದ್ರ ಹವಾಂಗೋ ಚೀನಾ ನಾಗರಿಕತೆ, ನೆಕ್ಸ್ಟ್ ಏಜಿಯನ್ ಸಮುದ್ರ ಏನೈತಲ್ಲ ಗ್ರೀಕ್ ನಾಗರಿಕತೆ, ಯುಫ್ರೆಟಿಸ್ ಮತ್ತು ಟೈಗ್ರಿಸ್ ಏನೈತಲ್ಲ ಅದು ಮೆಸೊಪೊಟೇಮಿಯಾ ನಾಗರಿಕತೆ, ಡಿ ನೈಲ್ ನದಿ ಐತಲ್ಲ ಈಜಿಪ್ಟ್ ನಾಗರಿಕತೆ. ಇವಿದು ಸರಿಯಾದ ಹೊಂದಾಣಿಕೆ, ಆಪ್ಷನ್ ಡಿ ಕರೆಕ್ಟ್. ಇದು ಎಲ್ಲಿ ಬರುತ್ತಂದ್ರ ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಅನ್ನುವಂಥ ಆ ಪಾಠದ ಮೇಲೆ ಕೇಳಿದ್ದಾರೆ ಈ ಪ್ರಶ್ನೆನ. ನೆಕ್ಸ್ಟ್ ನಲವತ್ತನೇ ಪ್ರಶ್ನೆ, ನಾಲ್ಕನೇ ಬುದ್ಧ ಸಮಾವೇಶ ನಡೆದ ಸ್ಥಳ? ಉತ್ತರ ಕಾಶ್ಮೀರ. ಇದು ಎಲ್ಲಿ ಬರುತ್ತಂದ್ರ ಜೈನ ಮತ್ತು ಬೌದ್ಧ ಧರ್ಮಗಳು, ಇತಿಹಾಸದ ಆರನೇ ಪಾಠ, ಇದರಲ್ಲಿ ಕೇಳಿದ ಪ್ರಶ್ನೆನ. ಪ್ರಶ್ನೆ, ಸಪ್ತ ಸಿಂಧು ಎಂದು ಕರೆಯಲ್ಪಡುವ ನದಿಗಳ ಸರಿಯಾದ ಗುಂಪನ್ನ ಗುರುತಿಸಿ. Option A correct, Sindhu, Vitasta, Asikni, Parushni, Vipasha, Shatadri ಮತ್ತು ಸರಸ್ವತಿ. ಎದರ ಬರುತ್ತಂದ್ರೆ ಇದು ಪ್ರಾಚೀನ ಭಾರತದ ನಾಗರಿಕತೆಗಳು ಸಿಂಧು ಸರಸ್ವತಿ ನಾಗರಿಕತೆ ಅನ್ನೋ ಘಟಕದಲ್ಲಿ ಬರ್ತೈತಿ. ಇದು ನಲವತ್ತೆರಡನೇ ಪ್ರಶ್ನೆ ಕೂಡ ಯಜ್ಞ ಆಚರಣೆ ಕ್ರಮಗಳನ್ನ ತಿಳಿಸುವ ವೇದದ ಭಾಗ ಬ್ರಾಹ್ಮಣಗಳು, ಇದು ಎದರ ಬರ್ತಂದ್ರ ಇದು ಕೂಡ ವೇದಗಳ ಕಾಲದ ನಾಗರಿಕತೆ ಪಾಠದಲ್ಲಿ ಬರ್ತೈತಿ. ಮೂರನೇದು ಪಾರ್ಶ್ವನಾಥನ ಬೋಧಿಸಿದ ನಾಲ್ಕು ತತ್ವಗಳು ಇದೆ ನೋಡ್ರಿ. ಜೈನ ಮತ್ತು ಬೌದ್ಧ ಧರ್ಮಗಳ ಬಗ್ಗೆ ಏನು ಪಾಠ ಐತಲ್ಲ ಅದ್ರಾಗ ಕೇಳಿರುವಂತ ಪ್ರಶ್ನೆ. ನಲವತ್ನಾಲ್ಕನೇದು, ಬುದ್ಧನ ಬೋಧನೆಗಳನ್ನ ಪ್ರಚಾರ ಮಾಡಲು ಅಶೋಕ ನೇಮಕ ಮಾಡಿದ ಅಧಿಕಾರಿ ಧರ್ಮ ಮಹಾಮಾತ್ರರು ಅಂತ ಕರಿತೀವಿ. ಅದು ಕೂಡ ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಇವರ ಪ್ರಭಾವದಿಂದ ರಾಜಕೀಯಕ್ಕೆ ಬಂದರು. ಇವರು ಚಿತ್ತರಂಜನ್ ದಾಸ್ ಪ್ರಭಾವದಿಂದ ಬಂದರು. ಇದು ಇತಿಹಾಸ ಸಂಬಂಧಪಟ್ಟದ್ದು. ಅಂದ್ರೆ ಇತಿಹಾಸ ಪ್ರಶ್ನೆಯನ್ನ ಡೀಟೇಲ್ ಆಗಿ ತೋರಿಸಿದೀನಿ, ಯಾವ ಪಾಠದ ಪರ್ಟಿಕ್ಯುಲರ್ ಒಂಬತ್ತು ಪ್ರಶ್ನೆ ಯಾವ ಪಾಠದ ಅಂತ ತೋರಿಸಿದೀನಿ. ಇನ್ನ ಉಳುಕಿದ್ದು ಏನೈತಲ್ಲ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ, ಎಲ್ಲ ಹೇಳಕ್ ಹೋಗೋದಿಲ್ಲ. ಇನ್ನು ಭೂಗೋಳಶಾಸ್ತ್ರ ಸಂಬಂಧಪಟ್ಟಂಗೆ ನೋಡ್ರಿ. ನಲವತ್ತಾರನೇ ಪ್ರಶ್ನೆ, ಈ ಕೆಳಗೆ ನೀಡಿರುವ ವೃತ್ತಗಳನ್ನು ಗಮನಿಸಿ, ಪಿ ಮತ್ತು ಕ್ಯೂಗಳಿಗೆ ಸಂಬಂಧಿಸಿದಂತೆ ಸಮರ್ಪಕವಾದ ಹೇಳಿಕೆಯನ್ನು ಆರಿಸಿ. ಜಾಗೃತ ಜ್ವಾಲಾಮುಖಿ ಪಿ, ಲುಪ್ತ ಜ್ವಾಲಾಮುಖಿ ಕ್ಯೂ. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಹೇಳಿಕೆ ಸರಿ? Option B correct. P ಆ, ಎದರ ಬರುತ್ತಂದ್ರ ಶಿಲಾಗೋಳ, ಹ್ಮ್, ಶಿಲಾಗೋಳ ಪಾಠದಲ್ಲಿ ಬರ್ತದೆ. ಶಿಲಾಗೋಳದಲ್ಲಿ ಆ, ಜ್ವಾಲಾಮುಖಿಗಳ ಬಗ್ಗೆ ಕಂಪ್ಲೀಟ್ ಸ್ಟಡಿ ಐತಿ. ಆ ಪಾಠದಲ್ಲಿ ಬರುವಂತ ಪ್ರಶ್ನೆ. ನಲವತ್ತೆಂಟನೇ ಪ್ರಶ್ನೆ, ಆ, ಎಪ್ಪತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶದಲ್ಲಿರುವ ಚನ್ನಪಟ್ಟಣದಲ್ಲಿ ಸ್ಥಳೀಯ ವೇಳೆ ಎಂಟು ಗಂಟೆ, ಮುಂಜಾನೆ ಎಂಟು ಗಂಟೆ ಆದ್ರೆ ನ- ತೊಂಬತ್ಮೂರು ಡಿಗ್ರಿ ಪೂರ್ವ ರೇಖಾಂಶದಲ್ಲಿರುವ ಇಟಾನಗರದಲ್ಲಿರುವ ಸ್ಥಳೀಯ ವೇಳೆ. ಇದು ಅಂತಾರಾಷ್ಟ್ರೀಯ ದಿನರೇಖೆ, ಸ್ಟ್ಯಾಂಡರ್ಡ್ ಟೈಮ್ ಅಂತ ಏನು ಬರುತ್ತಲ್ಲ, ಭೂಮಿ ನಮ್ಮ ಜೀವಂತ ಗ್ರಹ, ಆ ಪಾಠದಲ್ಲಿ ಬರುವಂಥ ಪ್ರಶ್ನೆ. ಇದು ಭಾಳ ಭಾಳ ಇಂಪಾರ್ಟೆಂಟ್ ಟಾಪಿಕ್. ಇದರ ಮೇಲೆ ಕನಿಷ್ಠ ಎರಡರಿಂದ ಮೂರು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಇದನ್ನ ಚೆನ್ನಾಗಿ ಸ್ಟಡಿ ಮಾಡಿ. ಐವತ್ತನೇ ಪ್ರಶ್ನೆ, ಆ, ವಲಯಗಳು ಮತ್ತು ಆವರ್ತ ಮಾರುತಗಳ ಪಟ್ಟಿಯನ್ನು ಹೊಂದಿಸಿ ಕೇಳಿದಾರ. ಇದು ಸರಿ ಉತ್ತರ ಆಪ್ಷನ್ ಎ. ಇದು ನಿಮಗೆ ವಾಯುಗೋಳ ಹ್ಮ್, ವಾಯುಗೋಳ ಪಾಠದಲ್ಲಿ ಬರುವಂಥ ಪ್ರಶ್ನೆ. ಇನ್ನು ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಐವತ್ನಾಲ್ಕನೇ ಪ್ರಶ್ನೆ, ರಾಜ್ಯಶಾಸ್ತ್ರಕ್ಕೆ ಒಂದು ವಿಜ್ಞಾನದ ಸ್ವತಂತ್ರ ಸ್ಥಾನವನ್ನು ಕೊಟ್ಟವರು ಆಪ್ಷನ್ ಎ ಗ್ರೀಕರ ಸರಿಯಾದ ಉತ್ತರ. ಇದು ಆ, ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ಒಳಗೆ ಬರ್ತೈತಿ. ನೆಕ್ಸ್ಟ್, ವಿಟೋ ಅಧಿಕಾರ ಹೊಂದಿರೋ ದೇಶಗಳ ಸರಿಯಾದ ಗುಂಪು. ಹ್ಮ್, ಇದು ಅಮೆರಿಕ ಸಂಯುಕ್ತ ಸಂಸ್ಥಾನ, ರಷ್ಯಾ, ಬ್ರಿಟನ್, ಫ್ರಾನ್ಸ್, ಚೀನಾ. ಇದು ಸರಿಯಾದ ಉತ್ತರ. ಇದು ಎದರೊಳಗೆ ಬರ್ತೈತೆ ಅಂದ್ರೆ ಇದು ಕೂಡ ರಾಜ್ಯಶಾಸ್ತ್ರದಲ್ಲಿ ಬರುವಂತ ಪ್ರಶ್ನೆ. ಕೊಟ್ಟಿರೋ ಹೇಳಿಕೆಗಳನ್ನು ಓದಿರಿ ಮತ್ತು ಅವುಗಳೆಲ್ಲದಕ್ಕೂ ಸರಿ ಹೊಂದುವ ರಾಜಕೀಯ ಚಿಂತಕರನ್ನ ಗುರುತಿಸಿ. ಆ, ರಾಜ್ಯಶಾಸ್ತ್ರ ಕ್ರಮಬದ್ಧವಾದ ಅಧ್ಯಯನ, the politics ಎಂಬುದು ಪ್ರಸಿದ್ಧ ಕೃತಿಯಾಗಿದೆ. ನಾಲ್ಕು ಹೇಳಿಕೆಗೆ ಸರಿ ಹೊಂದುವಂತ ಆ, ಚಿಂತಕ ಆ, ಯಾರಂತ ಕೇಳಿದಾರೆ. ಇಲ್ಲಿ ಅರಿಸ್ಟಾಟಲ್ ಸರಿಯಾದ ಉತ್ತರ. ಆ, ಇದು ಕೂಡ ಇದು ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ಒಳಗೆ ಬರ್ತೈತಿ. ಇವುಗಳಲ್ಲಿ ಆರಂಭದಿಂದ ಇಂದಿನವರೆಗೆ ಸರಿಯಾದ ಕಾಲಾನುಕ್ರಮಣಿಕೆಯಲ್ಲಿ ಭಾರತದ ಪ್ರಧಾನಮಂತ್ರಿಗಳನ್ನ ಗುರುತಿಸಿ. Manmohan Singh, Vajpayee, Indira Gandhi, Narendra Modi. First Indira Gandhi, next Vajpayee, next Manmohan Singh, ಆಮೇಲೆ ನರೇಂದ್ರ ಮೋದಿ. ಈ ಥರ ಕಾಲಾನುಕ್ರಮದಲ್ಲಿ ಹೊಂದಿಸಿ ಬರೀಬೇಕು. ಇದು ಕೂಡ ಜನರಲ್ ಪ್ರಶ್ನೆ. ಒಂದು ಹೇಳಿಕೆಯನ್ನು ಕೊಟ್ಟರು, ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಮುನ್ನ ಭಾರತದಲ್ಲಿ ಜನಿಸಿದವರಿಗೆ ಪೌರತ್ವ ನೀಡಲಾಗಿದೆ. ಹೇಳಿಕೆ ಎರಡು, ಭಾರತದ ರಾಷ್ಟ್ರಪತಿಯವರಿಗೆ ಪೌರತ್ವಕ್ಕಾಗಿ ಪರಕೀಯರ ಅರ್ಜಿ ಸಲ್ಲಿಸಿ ಪೌರತ್ವವನ್ನು ಸಂಪಾದಿಸಿಕೊಳ್ಳಬಹುದು. ಈ ಥರ ಹೇಳಿಕೆ ಕೊಟ್ಟರೆ ಹೇಳಿಕೆ ಒಂದು ಮತ್ತು ಎರಡು ಸರಿ ಇದಾವೆ ಇದ್ರಾಗ. ಇದು ಈ ಪಾಠಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಅದಕ್ಕೆ ನೀವು ಪಾಠ ಡೀಟೇಲ್ ಆಗಿ ಓದಿ ಆ, ಚೆನ್ನಾಗಿ ಅರ್ಥ ಮಾಡ್ಕೊಂಡಾಗ ಈ ಪಾಠದ ಪ್ರಶ್ನೆ ಇದೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ನೆಕ್ಸ್ಟ್ ಅರವತ್ತೊಂದನೇ ಪ್ರಶ್ನೆ, ಮಾನವನು ಇತರ ಪ್ರಾಣಿಗಳಿಗಿಂತ ಭಿನ್ನವಾಗಿದ್ದು ಸೃಜನಶೀಲನಾಗಿದ್ದಾನೆ. ಇದಕ್ಕೆ ಕಾರಣ ಆತನು ಹೊಂದಿರುವ ಕೈ ಬೆರಳುಗಳು, ನೇರ ನಿಲುವು ಮತ್ತು ಮಿದುಳು. ಇದು ಸರಿಯಾದ ಉತ್ತರ. ಇದು ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಅಲ್ಲಿ ಪಾತ್ರ ಪ್ರಜ್ಞೆಗೆ ಸೂಕ್ತವಾದ ಉದಾಹರಣೆ, ಆ, ಇದು ಕೂಡ ಮಾನವ ಮತ್ತು ಸಂಸ್ಕೃತಿ ಅಂದ್ರೆ ಆ, ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಇನ್ನು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ನೋಡಿ. ಮೊದಲೆರಡು ಪದಗಳಿರುವ ಸಂಬಂಧವನ್ನು ಗುರುತಿಸಿ, ಮೂರನೇ ಪದಕ್ಕೆ ಸಂಬಂಧಿಸಿದ ಆಯ್ಕೆಯನ್ನು ಗುರುತಿಸಿ. ಕೊಳ್ಳುವಿಕೆ, ವಿನಿಮಯ ಚಟುವಟಿಕೆ, ಗಣಿಗಾರಿಕೆ, ಕೊಳ್ಳುವಿಕೆ ಅಂದ್ರೆ ವಿನಿಮಯ ಚಟುವಟಿಕೆ, ಗಣಿಗಾರಿಕೆ ಅಂದ್ರೆ ಉತ್ಪಾದಕ ಚಟುವಟಿಕೆ. ಇದು ಅರ್ಥಶಾಸ್ತ್ರ ಸಂಬಂಧಪಟ್ಟದ್ದು. ಅರ್ಥಶಾಸ್ತ್ರ ಅರ್ಥ ಮತ್ತು ಮಹತ್ವ. ನೆಕ್ಸ್ಟು ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆ. ಈ ಎರಡು ಚಾಪ್ಟರ್ ಓದ್ಕೊಂಡ್ಬಿಟ್ರೆ ನಿಮಗೊಂದು ಕನಿಷ್ಠ ಮೂರರಿಂದ ನಾಲ್ಕು ಅಂಕ ಸಿಗ್ತಾವೆ. ಇನ್ನು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟದ್ದು. ಈ ಕೆಳಗಿನ ಹೇಳಿಕೆಯನ್ನು ಓದಿ ಸರಿಯಾದ ಆಯ್ಕೆಯನ್ನು ಆರಿಸಿ. ಪ್ರತಿಪಾದನೆ, ಒಂದು ಹೇಳಿಕೆ ಕೊಟ್ಟರೆ ವ್ಯವಹಾರದ ಮುಖ್ಯ ಉದ್ದೇಶ ನ್ಯಾಯಯುತ ಲಾಭ ಗಳಿಸುವುದೇ ಆಗಿದೆ. ಕಾರಣ, ವ್ಯವಹಾರವು ಗ್ರಾಹಕರನ್ನ ಸೃಷ್ಟಿಸುತ್ತದೆ. ಇಲ್ಲಿ ಎ ಮತ್ತು ಆರ್ ಎರಡೂ ಸರಿ, ಎಗೆ ಆರ್ ಸರಿಯಾದ ಕಾರಣ, ಇದು ಸರಿಯಾದ ಉತ್ತರ, ಆಪ್ಷನ್ ಬಿ ಕರೆಕ್ಟ್. ಇದು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟದ್ದು. ಎಪ್ಪತ್ತನೇ ಪ್ರಶ್ನೆ ನೋಡಿ, ಕೊನೆಯದು. ಈ ಪಾಲುಗಾರರು ಬಂಡವಾಳವನ್ನು ಹೂಡುವುದಿಲ್ಲ ಮತ್ತು ಸಕ್ರಿಯವಾಗಿ ದೈನಂದಿನ ವಹಿವಾಟುಗಳಲ್ಲಿ ಭಾಗವಹಿಸುವುದಿಲ್ಲ, ಯಾವುದೇ ಲಾಭಕ್ಕೂ ಹಕ್ಕುದಾರರಲ್ಲ. ಅಂದ್ರೆ ನಾವು ಮಾತ್ರ ಪಾಲುದಾರರು ಪಾಲುಗಾರರು. ವಿವಿಧ ವ್ಯವಹಾರ ಸಂಘಟನೆಗಳು ಹುಟ್ಟು ಅಂದ್ರೆ ಇದು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಹೀಗೆ ಇತಿಹಾಸ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಮತ್ತು ಅಧ್ಯಯನ, ಈ ಥರ ಏಳು ವಿಭಾಗಗಳಲ್ಲಿ ಅಂಕಗಳನ್ನ ಡಿವೈಡ್ ಮಾಡಿರ್ತಾರೆ. ಅದಕ್ಕೋಸ್ಕರ ನೀವು ಈ ಥರ ಪ್ರಶ್ನೆಗಳ ಮಾದರಿ ನೋಡಿದ್ರಿ ನೀವು. ಇದು ಲೇಟೆಸ್ಟ್ ಇರುವಂಥ ಪ್ರಶ್ನೆ ಪತ್ರಿಕೆ. ಬಹುತೇಕ ಎಲ್ಲ ಪ್ರಶ್ನೆಗಳು ಕೂಡ ಒಂದು ಎರಡು ಎರಡರಿಂದ ಮೂರು ಪ್ರಶ್ನೆ ಬಿಟ್ಟರೆ ಎಲ್ಲ ಪ್ರಶ್ನೆಗಳು ಕೂಡ ಟೆಕ್ಸ್ಟ್ ಬುಕ್ ಸಂಬಂಧಪಟ್ಟ ಪ್ರಶ್ನೆಗಳೇ ಆಗಿದ್ದಾವೆ. ಅದಕ್ಕೆ ನೀವು ಏನು ಟ್ರಸ್ಟ್ ಮಾಡ್ಬೇಕಂದ್ರೆ, ಏನು ನಂಬಿಕೆ ಇಡ್ಬೇಕಂದ್ರೆ ಟೆಕ್ಸ್ಟ್ ಬುಕ್ಕನ್ನು ಚೆನ್ನಾಗಿ ಸ್ಟಡಿ ಮಾಡಿರಿ. ಆ ಪಾ ಆ ಪೇಪರ್ ಹೆಸರು ಐತಿ ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ. ವ್ಯಾಸಂಗ ಏನು ಮಾಡಕತ್ತಿರಲ್ಲ ಸ್ಕೂಲ್ ಒಳಗೆ, ಆ ವ್ಯಾಸಂಗದಲ್ಲಿ ಎಷ್ಟು ಎಕ್ಸ್ಪರ್ಟ್ ಇದ್ರಿ ಅಂತ ಚೆಕ್ ಮಾಡೋದು. ಈ ಟೆಕ್ಸ್ಟ್ ಬುಕ್ಕನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಿ ಅಂತ ಚೆಕ್ ಮಾಡೋದು. ಹಾಗಾಗಿ ಆ ಏಟ್ತ್ ಟೆಕ್ಸ್ಟ್ ಬುಕ್ ಮೇಲೆ ಬಹುತೇಕ ಮೂವತ್ತರಿಂದ ಮೂವತ್ತೆರಡು ಪ್ರಶ್ನೆ ಮಿನಿಮಮ್ ಬರ್ತಾವು. ಒಂದು ಎರಡು ಅಥವಾ ಮೂರು ಪ್ರಶ್ನೆ ಇದು ಸೋಷಿಯಲ್ ಸ್ಟಡಿ ಆಗಿರೋದ್ರಿಂದ ಒಂದೆರಡು ಜನರಲ್ ಪ್ರಶ್ನೆ, ಅದು ಕೂಡ ಇತಿಹಾಸ ಸಂಬಂಧಪಟ್ಟದ್ದು ಅಥವಾ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟದ್ದು, ಪ್ರಧಾನಮಂತ್ರಿಗಳ ಬಗ್ಗೆ, ರಾಷ್ಟ್ರಪತಿಗಳ ಬಗ್ಗೆ ಕೇಳೋ ಸಾಧ್ಯತೆ ಇರ್ತದೆ. ಅಂದ್ರೆ ನೀವು ಚೆನ್ನಾಗಿ ಪುಸ್ತಕ ಸ್ಟಡಿ ಮಾಡಿಬಿಟ್ರೆ ಮಿನಿಮಮ್ ಮೂವತ್ತೆರಡು ಮೂವತ್ತ್ಮೂರು ಅಂಕ ಅಂತೂ ಗ್ಯಾರಂಟಿ ತಗೋಬೋದು. ಪಾಠ ಎಷ್ಟು ಓದ್ಕೋಬೇಕು? ಭಾಗ ಒಂದಂತೂ ಕಂಪ್ಲೀಟ್ ಸ್ಟಡಿ ಮಾಡ್ಬೇಕು, ನೀವು ಯಾವ ಪಾಠನೂ ಬಿಡೋ ಹಾಗಿಲ್ಲ. ಇನ್ನು ಭಾಗ ಎರಡರೊಳಗೆ ಇತಿಹಾಸದೊಳಗೆ ಇಷ್ಟು ಪಾಠಗಳದಾವು. ನೀವು ಏನು ಮಾಡ್ಬೋದು ಅಂದ್ರೆ ಭಾಳ ಅಂದ್ರೆ ಇವು ಎರಡು ಪಾಠ ಬಿಡ್ಬೋದು. ಬಟ್ ಹೆಂಗಾಗತ್ತಂದ್ರೆ ಇದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರೋದ್ರಿಂದ ಅವ್ರು ಯಾವುದೇ ವ್ಯಾಪ್ತಿಯನ್ನು ಲಿಮಿಟ್ ಮಾಡೋದಿಲ್ಲ. ನಾವು ಅನ್ಕೋಬೋದು ಇವು ಎರಡು ಬಿಡ್ಬೋದು ಅಂತೇಳಿ, ಅಂದ್ರೆ ಬಹುತೇಕ ಒಂದು ಏಯ್ಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಮಾಡ್ತಾರೆ ಅವರು. ಇದನ್ನು ಬಿಟ್ಟು ಅಂದ್ರೆ ರಾಷ್ಟ್ರಕೂಟರ ಬಗ್ಗೆ ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಲಾಸ್ ಆಗ್ತದೆ. ಬೆಟರ್ ವೇ ಅಂದ್ರೆ ನನ್ನನ್ನು ಕೇಳೋದಾದ್ರೆ ಏ ಸಿಂಪಲ್ ಅದ, ಭಾಳ ಸಣ್ಣ ಸಣ್ಣ ಪಾಠಗಳದು. ಎಲ್ಲ ಪಾಠ ಓದ್ಕೊಂಡ್ರೆ ನಿಮಗೆ ಔಟ್ ಆಫ್ ಔಟ್ ತಗೊಳ್ಳೋ ಸಾಧ್ಯತೆ ಇರ್ತದೆ. ಒಂದು ಪಾಠ ಅದು ಬಿಟ್ಟರೆ ಒಂದು ಅಂಕ ನೀವು ಕಳ್ಕೊಳ್ಳೋ ಸಾಧ್ಯತೆ ಇರ್ತದೆ. ಅದಕ್ಕೆ ಒಂದು ಅಂಕದಿಂದನೂ ಕೂಡ ಒಂದೇ ಒಂದು ಅಂಕ ಕಡಿಮೆಯಾಗಿ ಸೆಲೆಕ್ಟ್ ಆಗೋದ್ರಿಂದ ವಂಚಿತ ಆಗಿದ್ದಾರೆ. ನೀವು ಯಾವುದನ್ನು ಕೂಡ ಅಲಕ್ಷ್ಯ ಮಾಡಲಾರ್ದ, ಬೇಕಾದ್ರೆ ಇದು ಸ್ಥಳೀಯ ಸ್ವಯಂ ಸರ್ಕಾರಗಳು ಭಾಳ ಇಂಪಾರ್ಟೆಂಟ್ ಇರೋದ್ರಿಂದ ಅದಕ್ಕೆ ಹೇಳ್ತಾ ಇದ್ದೀವಿ. ಎಲ್ಲವೂ ಕೂಡ ಜನರಲ್ ನಾಲೆಜ್ ಸಂಬಂಧಪಟ್ಟಂಥವೇ ಆಗಿರೋದ್ರಿಂದ ಯಾವುದು ಬಿಡದೇ ಇರೋದು ಬೆಟ್ರ್. ಇಲ್ಲಿ ಏನಾಯ್ತಲ್ಲ, ವ್ಯವಹಾರ ಅಧ್ಯಯನದೊಳಗೆ ಈ ಕೊನೆ ಪಾಠ ಬಿಟ್ಟರೆ ನಡೀತೈತೆ ಬೇಕಾದ್ರೆ. ಭಾಗ ಒಂದು, ಭಾಗ ಎರಡು, ಎರಡು ಟೆಕ್ಸ್ಟ್ ಬುಕ್ಕಿನೂ ಪ್ರತಿದಿನ ಒಂದೊಂದು ಪಾಠ ತಗೊಂಡು, ಆಧಾರಗಳನ್ನುವಂಥ ಪಾಠ ತಗೊಂಡು ನೀಟಾಗಿ ಓದಿ ಪಾಯಿಂಟ್ಸ್ ಮಾಡ್ಕೊರಿ. ಇಲ್ಲಿ ವಿದೇಶಿ ಸಾಹಿತ್ಯ ಒಳಗೆ ಆಧಾರಗಳ ಪಾಠ ಒಳಗೆ ಮೆಗಸ್ತಾನಿಸನ ಇಂಡಿಕಾ ಅಂದ್ರೆ ಮೆಗಸ್ತಾನಿಸನ ಇಂಡಿಕಾ, ಇಂಡಿಕಾ ಅನ್ನುವಂಥ ಕೃತಿ ಬರೆದವ್ರು ಯಾರು? ಇಂಡಿಕಾ ಎಂಬ ಕೃತಿಯನ್ನ ಮೆಗಸ್ತಾನಿಸನು ಬರೆದಿದ್ದಾನೆ, ವಿದೇಶಿ ಸಾಹಿತಿ. ಹುಯನ್ಸ್ತಾಂಗ್ನ ಕೃತಿ ಯಾವುದಂದ್ರೆ ಸಿ ಯು ಕಿ. ಹಿಂಗೆ ನೀವು ಬರೆದು ಇಟ್ಕೊಂಡ್ರೆ, ಬರೇ ಓದೋದಲ್ದ ಇಂಪಾರ್ಟೆಂಟ್ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಆಮೇಲೆ ಇಡೀ ಟೆಕ್ಸ್ಟ್ ಬುಕ್ ಓದೋ ಬದಲು ಈ ಒಂದೇ ಆಧಾರಗಳು ಅನ್ನುವಂಥ ಪಾಠದಲ್ಲಿ ಏನು ಪ್ರಮುಖ ಪಾಯಿಂಟ್ಸ್ ಅಷ್ಟು ನೋಡಿ ಇಟ್ಕೊಂಡ್ಬಿಟ್ರೆ ನೀವು ಗ್ಯಾರಂಟಿ ಸ್ಕೋರ್ ಮಾಡೋ ಸಾಧ್ಯತೆ ಐತಿ. ಅದಕ್ಕೆ ಪೇಪರ್ ಟು ಸ್ಯಾಟ್ ಸಮಾಜ ವಿಜ್ಞಾನದಲ್ಲಿ ನೀವು ಔಟ್ ಆಫ್ ಔಟ್ ತೊಗೋಬೇಕಾದ್ರೆ ಎಲ್ಲ ಪಾಠವನ್ನು ಕೂಡ ಚೆನ್ನಾಗಿ ಓದಿ ಅರ್ಥ ಮಾಡ್ಕೋರಿ. ನಾಲೆಜ್ಗೋಸ್ಕರ ಓದಿರಿ, ಪರೀಕ್ಷೆಗಾಗಿ ಓದ್ಬೇಡ್ರಿ. ಚೆನ್ನಾಗಿ ತಿಳ್ಕೊರಿ. ಚೆನ್ನಾಗಿ ನಾಲೆಜ್ ಹೊಂದಿದ್ರೆ ನೀವು ಯಾವ ಪ್ರಶ್ನೆ ಕೇಳಿದ್ರು ಕೂಡ ಉತ್ತರ ಕೊಡ್ತೀರಿ. ಅದಕ್ಕೆ ಇದಿಷ್ಟನ್ನು ಹೇಳ್ತಾ, ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.